karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ನಗರಸಭೆ ಹಾಗೂ ರಾಮನಗರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ನ ಒಂದು ಸಹಯೋಗದೊಂದಿಗೆ 25ನೇ ತಾರೀಕು 11ನೇ ತಿಂಗಳು ಅಥ್ಲೆಟಿಕ್ಸ್ ಅಸ್ಮಿತಾ ಸಾಯಿ ಹಾಗೂ ಇಂಡಿಯನ್ ಅಥ್ಲೆಟಿಕ್ಸ್ ಈ ಒಂದು ಫೆಡರೇಷನ್ಗಳ ಇದಕ್ಕೆ ಎಂಟ್ರೆನ್ಸ್ಗೆ ಹೆಣ್ಣು ಮಕ್ಕಳಿಗೆ ಬಿಲೋ 14ಗೆ long jump, high jump, back throw, shot put ಹಾಗೂ 60 metre long jump, 600 metre kids javelin ಹಾಗೂ 16 ವರ್ಷದ ವಯೋಮಿತಿ ಒಳಪಟ್ಟಂತೆ 60 metre, 600 metre, long jump, high jump, shot put, javelin, javelin throw, discus throw ಈ ರೀತಿ ಇವೆಲ್ಲ ಒಂದು ಇವೆಂಟ್ಸ್ನ ಇಟ್ಟು ಅಂಡರ್ 14 ಮತ್ತು ಅಂಡರ್ 16 ಕ್ರೀಡಾ ಇವೆಂಟನ್ನು ನಾವು ನಡೆಸೋರಿದ್ದೇವೆ. ಹಾಗಾಗಿ ನಾವು ರಾಮನಗರ ನಗರಸಭೆ, ರಾಮನಗರ ನಗರ ವ್ಯಾಪ್ತಿನಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ಒಂದು ದೃಷ್ಟಿಕೋನದಿಂದ ನಾವು ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಅದರದ ಡೀಟೇಲ್ಸ್ ಎಲ್ಲನೂ ಕೂಡ ನಾವು ನಮ್ಮ ಡೀಟೇಲ್ಸ್ ಎಲ್ಲನೂ ಉಮೇಶ್ ಬಾಬು ಅವರು ಕೊಡ್ತಾರೆ.
ಒಲಿಂಪಿಕ್ ಮತ್ತೆ ಜೂನಿಯರ್ ಏಷ್ಯನ್ ಮೀಟ್ಸ್ಗೆಲ್ಲ ಮಕ್ಕಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೆಣ್ಣು ಮಕ್ಳಿಗೆ ಮಾತ್ರ. ಇದು ಆಲ್ ಓವರ್ ಇಂಡಿಯಾ 620 ಡಿಸ್ಟ್ರಿಕ್ಟು. 620ರಲ್ಲಿ ಈಗ 300 ಡಿಸ್ಟ್ರಿಕ್ಟಲ್ಲಿ ಮಾಡ್ತಾ ಇದ್ದೀವಿ.
ನಿಧಾನ ಕೇಳು.
ಈ 300 ಡಿಸ್ಟ್ರಿಕ್ಟಲ್ಲಿ ರಾಮನಗರ ಒಂದು. ಅದಕ್ಕೆ ನವೆಂಬರ್ 25ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅದರಲ್ಲಿ ಹೆಣ್ಮಕ್ಳದು ಕ್ಯಾಟಗರಿ ಅವರು cut off date of birth 21-12-2011ರಿಂದ 20-12-2013 ಗಂಟೆ ಇರಬೇಕು. 21-12-2009ರಿಂದ 20-12-2011ಕ್ಕೆ ಇರಬೇಕು. ಅದರಲ್ಲಿ ಗರ್ಲ್ಸ್ಗೆ ಅಂಡರ್ 14 ಅವ್ರಿಗೆ ಟ್ರಯತ್ಲಾನ್ ಅಂತ ಮಾಡ್ತಾರೆ. Triathlon A, triathlon B, triathlon C ಅಂತ ಮೂರು ಕ್ಯಾಟಗರಿ ಇರ್ತದೆ. ಅದರಲ್ಲಿ ಕಾಮನ್ ಆಗಿ 60 ಮೀಟರ್ ರನ್ ಇರ್ತದೆ. ಲಾಂಗ್ ಜಂಪ್ 5 ಮೀಟರ್ ಅಪ್ರೋಚ್ ಜಂಪ್ ಅಂತ ಅದು. ಹೈ ಜಂಪು ಸಿಸರೇ ಮಾಡ್ಬೇಕಂತ. ಅದು ಅಂಡರ್ 18 ಒಳಗಡೆ ಇದ್ದವ್ರಿಗೆ ಸ್ಪೈನಲ್ ಕಾರ್ಡ್ಗೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋಕ್ಕೋಸ್ಕರ ಸಿಸರ್ ಕೊಟ್ಟಿದ್ದಾರೆ. ಆ ಸಿಸರ್ ಜಂಪೇ ಮಾಡಬೇಕು, ಪ್ಲಾಸ್ಬೆರಿ ಎಲ್ಲ ಮಾಡಂಗಿಲ್ಲ. ಮತ್ತೆ ಅದಲ್ಲದೆ ಕಿಡ್ಸ್ ಜಂಪ್, ಕಿಡ್ಸ್ ಜಾವ್ಲಿನ್ ಅಂತ ಇರ್ತದೆ, ಚಿಕ್ಕ ಜಾವ್ಲಿನ್ ಥ್ರೋ, ಅದೊಂದು ಮಾಡಬೇಕು. ಆಮೇಲೆ 600 ಮೀಟರ್ ರನ್ ಇರ್ತದೆ. ಅದು ಬಿಟ್ಟರೆ ಹೆಣ್ಮಕ್ಳಿಗೆ ಅಂಡರ್ 16 ಅವ್ರಿಗೆ 60 ಮೀಟರ್ ರನ್ನು, 600 ಮೀಟರ್ ರನ್ನು, ಮತ್ತೆ long jump, high jump, shot put, javelin throw, discus throw, ಇಷ್ಟು ಇವೆಂಟ್ ಇರ್ತದೆ. ಅದಕ್ಕೆ ನಮ್ಮಲ್ಲಿ ವರ್ಲ್ಡ್ ಕ್ಲಾಸ್ ಗ್ರೇಡ್ 1 ಅಂದ್ಬಿಟ್ಟು ಇಬ್ರು ಕೋಚ್ ಕೊಟ್ಟಿದ್ದಾರೆ. ಅದರಲ್ಲಿ ನೀರಜ್ ಚೋಪ್ರಾ ಜಾವ್ಲಿನ್ ಥ್ರೋ ಕೋಚ್ ಇದ್ದಾರೆ. ಅವ್ರ ಕೋಚ್ ಕಾಶಿನಾಥ್ ನಾಯ್ಕ್ ಅಂತ ಒಂದು, ಬಿಲಾವರ್ ಚೆನ್ನಯ್ಯ ತಿಲಕ್ ಅಂತ ಇನ್ನೊಬ್ರು. ಗ್ರೇಡ್ 2ನವರು ಸತೀಶ್ ತಂಗವೇಲ್ ಅಂತ. ಅವ್ರು ಮೂರು ಜನ ಅಬ್ಸರ್ವರ್ ಆಗಿ ಬರ್ತಾ ಇದ್ದಾರೆ. ಅವ್ರ ಮೂರು ಜನದ ಮುಂದೆನೆ ಈ ಇವೆಂಟ್ ನಡೀತದೆ. ಅದಕ್ಕೆ ನಾವು ಈಗ ನಗರಸಭೆ ವತಿಯಿಂದ ಮತ್ತೆ ನಮ್ಮ ರಾಮನಗರ ಜಿಲ್ಲಾ ವತಿಯಿಂದ ಎರಡೂ ಕಂಬೈಂಡ್ ಆಗಿ ನಾವು ಈ ಮೀಟ್ ನಡೆಸ್ಕೊಡ್ತಾ ಇದೀವಿ. ಮಾಡ್ಕೊಂಡು ಕೇಳ್ತಾ ಇದೀವಿ ನಾವು. ಅದೇ ಸೆಲೆಕ್ಷನ್ ಆದಷ್ಟು ಅವ್ರಿಗೆ ಮುಂದೆ ಫ್ಯೂಚರ್ ಅಲ್ಲಿ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಅವ್ರಿಗೆ ಕ್ಯಾಂಪ್ ಸಿಗ್ತದೆ, ಎಜುಕೇಶನ್ ಅಲ್ಲಿ ಸಿಗ್ತದೆ. ಆಮೇಲೆ ಇದರಲ್ಲಿ ಈಗ ಸರ್ಕಾರದಿಂದ 3% ಉದ್ಯೋಗ ಇದು ಮಾಡಿದ್ದಾರೆ. ಕರ್ನಾಟಕ ರೆಪ್ರೆಸೆಂಟ್ ಮಾಡಿ ಏನಾದ್ರು ಒಂದು ಮೆಡಲ್ ಮಾಡಿದ್ರೆ ಡೈರೆಕ್ಟ್ ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಇದೆ. ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ರೆ ತಹಸೀಲ್ದಾರು, AC ಮತ್ತೆ DYSP grade ಮೂರಿದೆ. ಅದರಲ್ಲಿ ಈಗ ಮೊನ್ನೆ ಕರ್ನಾಟಕದವರು 7 ಜನ DYSP ಆಗಿದ್ದಾರೆ, ತಹಸೀಲ್ದಾರ್ಗಳು 4 ಜನ ಆಗಿದ್ದಾರೆ. ಊಟ ತಿಂಡಿ ಅವ್ರದ್ದೇನು ನಮ್ಗೆ ವ್ಯವಸ್ಥೆ ಮಾಡೋಕ್ಕೇನು ಹೇಳಿಲ್ಲ, ಆದ್ರೆ ನಾವು ಮಾಡ್ತಿದೀವಿ. ಅವ್ರೇನು ಕೊಟ್ಟಿಲ್ಲ, ಯಾಕಂದ್ರೆ ಮಕ್ಳಿಗೆ ಅದೇನೋ ಕೊಟ್ಟು ಏನಾದ್ರು ಸ್ವಲ್ಪ ಇದಾದ್ರಾಗ ಅಲ್ಲಿ ಅವ್ರ ಸಿಸ್ಟಮ್ ಬೇರೆ, ಅವರೇ ಮಾಡ್ಕೊಟ್ರೆ ಪರವಾಗಿಲ್ಲ. ನಾವು ಇಲ್ಲಿಂದ ತಯಾರಿಸ್ಕೊಟ್ಟಾಗ ಏನಾದ್ರು ಮಕ್ಕಳು ಆಡೋ ಟೈಮಲ್ಲಿ ಏನೋ ತೊಂದರೆ ಅನ್ಭವಿಸಿದ್ರೆ ಅದು ನಮ್ಮೇಲೆ ಬರುತ್ತೆ ಅನ್ನೋಕ್ಕೋಸ್ಕರ ಇದು ಮಾಡ್ತಿಲ್ಲ. ಅದು ನಾವು ಮಾಡ್ಸಿದ್ವಿ. ನೀರಿನ ಬಾಟ್ಲೆಲ್ಲ ತರಿಸಿಟ್ಟಿರ್ತೀವಿ, ಮತ್ತೆ ಶಾಮಿಯಾನ, ಆಮೇಲೆ ಅವ್ರಿಗೆ ಮೆಡಿಕಲ್ ಇದು ಏಜ್ ಪ್ರೂಫ್ ಚೆಕ್ ಮಾಡೋದಕ್ಕೆ ಒಂದು ಇರ್ತಾರೆ ಟೀಮ್, ಅವರು ಏಜ್ ವೆರಿಫಿಕೇಶನ್ ಮಾಡ್ತಾರೆ. ಒಂದು DHO ಹೇಳಿ ಒಂದು ಆಂಬುಲೆನ್ಸ್ ಬೇರೆ ಇದು ಮಾಡಿದ್ವಿ. ಮಕ್ಳಿಗೆ ಏನಪ್ಪಾ ಅಂದ್ರೆ ಈಗ ರಾಮನಗರದವರು ಬೆಂಗಳೂರಲ್ಲಿ ಇರ್ತಾರೆ, ಆ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ಬೋದು ಆಧಾರ್ ಕಾರ್ಡ್ ಇದ್ದವ್ರು ಮಾತ್ರ. ಇಲ್ಲ ಅಂದ್ರೆ ಯಾರು ಬರೋಕ್ಕಾಗಲ್ಲ. ಯಾಕಂದ್ರೆ ಒಂದ್ಸಲಿ ವೆಬ್ಸೈಟ್ ಅಲ್ಲಿ ಯಾವ ಡಿಸ್ಟ್ರಿಕ್ಟ್ ಅಂತ ಕೊಟ್ಟಿರ್ತೀವಿ, ಆ ಡಿಸ್ಟ್ರಿಕ್ಟ್ ಎಂಟ್ರಿ ಆಯ್ತು ಅಂದ್ರೆ ಮತ್ತೆ ಬೇರೆ ಡಿಸ್ಟ್ರಿಕ್ಟ್ ಎಂಟ್ರಿ ತಗೊಳ್ಳಲ್ಲ ಅದು.